ಎಲ್ರಿಗೂ ನಮಸ್ಕಾರ ಎ ಪಿ ಎಮ್ ಸಿ ಯಾರ್ಡ್ ಪೊಲೀಸ್ ಠಾಣೆಯಲ್ಲಿ ನಿನ್ನೆ ಒಂದು ಪಾಕ್ಸೋ ಕಾಯ್ದೆಯಲ್ಲಿ ಒಂದು ಎಫ್ ಐ ಆರ್ ದಾಖಲು ಮಾಡಲಾಗಿದೆ ಇದು ವಿಕ್ಟಿಮ್ ಐಡೆಂಟಿಟಿ ನಾವು ರಿವೀಲ್ ಮಾಡಲ್ಲ ವಿಕ್ಟಿಮ್ ಮತ್ತು ಆರೋಪಿ ಇವರು ಬೆಳಗಾವಿ ಜಿಲ್ಲೆಯವರೇ ಇದ್ದಾರೆ ವಿಕ್ಟಿಮ್ ಒಂದು ಹದಿನೈದು ವರ್ಷದ ಮೈನರ್ ಗರ್ಲ್ ಪರಿ ಆರೋಪಿಗಳಲ್ಲಿ ಕೂಡ ದೆರ್ ಆರ್ ಸಿಕ್ಸ್ಡ್ ಅಕ್ಯೂಸ್ಡ್ ಇನ್ ದ ಎಫ್ ಐ ಆರ್ ಅದರಲ್ಲಿ ಒಬ್ಬ ಪರಿಚಯ ಮಾಡಿಸ್ತಾರೆ ಫ್ರೆಂಡ್ಶಿಪ್ ಮಾಡಿಸ್ತಾನೆ ಆ್ಯಂಡ್ ದೆನ್ ಅವರು ಆ ಹುಡುಗಿಗೆ ಒಂದು ಐಸೋಲೇಟೆಡ್ ಜಾಗೆಯಲ್ಲಿ ಕರೆ ಮಾಡ್ತಾನೆ ಅಲ್ಲಿ ಅವರ ಫ್ರೆಂಡ್ಸ್ ಜೊತೆಗೆ ಅವರು ಆ ದುಷ್ಕರ್ಮವನ್ನು ಅಲ್ಲಿ ಮಾಡಿದ್ದಾರೆ ಈ ಘಟನೆ ಮೊದಲನೇಗಾಗಿ ಡಿಸೆಂಬರ್ ತಿಂಗಳಲ್ಲಿ ಆಗಿತ್ತು ಆ ಘಟನೆ ಮಾಡುವಾಗ ಅದರಲ್ಲಿ ಒಬ್ಬ ವಿಡಿಯೋ ರೆಕಾರ್ಡಿಂಗ್ ಮಾಡಿದ್ದಾನೆ ಮತ್ತು ಅದರ ಆಧಾರದ ಮೇಲೆ ಅವರಿಗೆ ಆ ವಿಕ್ಟಿಮ್ ಯಾರಿದ್ದಾರೆ ಅವರಿಗೆ ಬ್ಲ್ಯಾಕ್ ಮೇಲ್ ಮಾಡಿಕೊಂಡು ಜಾನ್ವರಿಯಲ್ಲಿ ಮತ್ತೆ ಕರೆ ಮಾಡಿದ್ದಾರೆ ಆವಾಗ ಮೂರು ಮಂದಿ ಅವರ ಜೊತೆಗೆ ದುಷ್ಕರ್ಮವನ್ನು ಮಾಡಿದ್ದಾನೆ ಮಾಡಿದ್ದಾರೆ ಒಟ್ಟು ಇದರಲ್ಲಿ ಆರು ಆರೋಪಿ ಇದ್ದಾರೆ ನಿನ್ನೆ ಮಧ್ಯಾಹ್ನ ಈ ಎಫ್ ಐ ಆರ್ ದಾಖಲಾಗಿದೆ ಮತ್ತು ಇಪ್ಪತ್ನಾಲ್ಕು ಗಂಟೆಯ ಒಳಗಡೆ ಪಿ ಐ ಪಿ ಎಮ್ ಸಿ ಮತ್ತು ಅವರ ತಂಡ ಐದು ಮಂದಿ ಆರೋಪಿಗೆ ಅರೆಸ್ಟ್ ಮಾಡಿದ್ದಾರೆ ಇನ್ನೊಬ್ಬ ಆರೋಪಿ ಆಪ್ಸ್ಕಾಂಡಿಂಗ್ ಇದ್ದಾನೆ ಬಟ್ ಬೇಗನೆ ಅವನಿಗೆ ಕೂಡ ನಾವು ಅರೆಸ್ಟ್ ಮಾಡ್ತೀವಿ ಈ ಆರೋಪಿಗಳಲ್ಲಿ ಇಬ್ಬರು ಆರೋಪಿ ಮೈನರ್ ಇದ್ದಾರೆ ಮತ್ತು ಮೂರು ಆರೋಪಿ ಮೇಜರ್ ಇದ್ದಾರೆ ಇನ್ನೊಬ್ಬ ಅರೆಸ್ಟ್ ಆದಮೇಲೆ ನಮಗೆ ಅವನು ಆ್ಯಕ್ಚುಲೇಜ್ ಗೊತ್ತಾಗುತ್ತದೆ क्वीक्स अरेस्म पि ऐ युस् औटी पि एस ऐ संतोष पि एस ऐ सदनगौड एस ऐ एम ए पाटील हेड कॉनस्टेबल बि एम नरगुंद पि सी खडक खदरसा गोविंद पि सि अजित श्रीधर, हेड श्रीधर हेडकानबल हेड हेडकानबल चिनप ಹೆಡ್ ಕಾನ್ಸ್ಟೇಬಲ್ ಶಂಕರ್ ಮತ್ತು ಹೆಡ್ ಕಾನ್ಸ್ಟೇಬಲ್ ಸುರೇಶ್ ಈ ತಂಡ ವೋಲ್ ನೈಟ್ ಕೆಲಸ ಮಾಡಿಕೊಂಡು ಈ ಆರೋಪಿಗಳನ್ನು ಪತ್ತೆ ಮಾಡಿದ್ದಾರೆ ಈಗಾಗಲೇ ನಾವು ಫಾರೆನ್ಸಿಕ್ ಟೀಮ್ ಕನ್ವೆನ್ಷನಲ್ ಫಾರೆನ್ಸಿಕ್ಸ್ ಮತ್ತು ಡಿಜಿಟಲ್ ಫಾರೆನ್ಸಿಕ್ಸ್ ಈ ಎರಡು ತಂಡವನ್ನು ನಾವು ಸೂಚನೆ ನೀಡಿದ್ದೀವಿ ಐ ಪಿ ಸಿ ಭಾರತೀಯ ನ್ಯಾಯ ಸಂಹಿತಾದು ಸೆಕ್ಷನ್ ಸಿಕ್ಸ್ಟಿ ಫೈವ್ ಮತ್ತು ಸೆಕ್ಷನ್ ಸೆವೆಂಟಿ ಇದರಲ್ಲಿ ಇನ್ವೋಕ್ ಮಾಡಲಾಗಿದೆ ಮತ್ತು ಪಾಕ್ಸೋ ಆಯ್ದೆ ಕಾಯ್ದೆದು ಸೆಕ್ಷನ್ ಫೋರ್ ಸಿಕ್ಸ್ ಏಯ್ಟ್ ಮತ್ತು ಟ್ವೆಲ್ವ್ ಇದನ್ನು ಇನ್ವೋಕ್ ಮಾಡಲಾಗಿದೆ ಮ್ಯಾಕ್ಸಿಮಮ್ ಪನಿಷ್ಮೆಂಟ್ ಇದರಲ್ಲಿ ಇಪ್ಪತ್ತು ವರ್ಷ ಇದೆ ಈಗ ಬರೀ ಅರೆಸ್ಟ್ ಮಾಡಿಕೊಂಡು ನಾವು ಇಲ್ಲಿ ನಿಲ್ಲಲ್ಲ ಈ ಆರೋಪಿಗಳು ಹೆಚ್ಚಿನ ಕಾಲಗಾಗಿ ಇಪ್ಪತ್ತು ವರ್ಷ ಆಗಲಿ ಅದಕ್ಕಿಂತ ಜಾಸ್ತಿ ಕಾಲ ಆಗಲಿ ಅವರು ದಿ ಶುಡ್ ಬಿ ಇನ್ ದ ಜೇಲ್ ಆ ದಿಕ್ಕಿಯಲ್ಲಿ ನಾವು ಪ್ರಯತ್ನ ಮಾಡ್ತೀವಿ ನಮ್ಮ ಫಾರೆನ್ಸಿಕ್ ಟೀಮ್ ಡಿಜಿಟಲ್ ಫಾರೆನ್ಸಿಕ್ ಟೀಮ್ ಈಗಾಗಲೇ ದೇ ಹಾವ್ ಬಿನ್ ಡಿಪ್ಲಾಯ್ಡ್ ಆನ್ ದ ಟಾಸ್ಕ್ ಆಫ್ ಡೂಯಿಂಗ್ ಸೈಂಟಿಫಿಕ್ ಇನ್ವೆಸ್ಟಿಗೇಷನ್ ಆ್ಯಂಡ್ ಅದರ ಆಧಾರದ ಮೇಲೆ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಿಕೊಂಡು ಇದರದ್ದು ಪ್ರಾಸಿಕ್ಯೂಷನ್ ಕೂಡ ಬೇಗನೆ ಆಗಬೇಕು ಅಂತ ನಾವು ಪ್ರಯತ್ನ ಮಾಡ್ತೀವಿ ಅವರ ತಾಯಿ ತಂದೆಗೆ ಇಲ್ಲ ಈಗ ಯಾವಾಗ ಅದು ಅವರಿಗೆ ಜಾಸ್ತಿ ಕಾಲ್ ಬರೋಕ್ಕೆ ಶುರುವಾಯಿತು ಅವರು ಎಸ್ ಅಂದರೆ ದೇವರ್ ಕಾಲಿಂಗ್ ಹರ್ ಅಗೇನ್ ಅದರಲ್ಲಿ ದುಡ್ಡು ಕೇಳಿಲ್ಲ ಅದು ಜೀವದ ಬೆದರಿಕೆ ಮಾಡಿದ್ದಾರೆ ಕೀ ಬಂದಿಲ್ಲ ಅಂದರೆ ಬಿಡ್ತೀವಿ ಆ ಥರ ಹಾಂ ಅದು ಬ್ಲ್ಯಾಕ್ ಮೆನ್ ಥರ ಮಾಡಿದ್ದಾರೆ ಅವರಿಗೆ ಬಟ್ ಆಲ್ ಫೈವ್ ಸಿ ಔಟ್ ಆಫ್ ಸಿಕ್ಸ್ ಫೈವ್ ಹ್ಯಾವ್ ಬಿನ್ ಅರೆಸ್ಟೆಡ್ ಓಲ್ ನೈಟ್ ಅವರ್ ಟೀಮ್ ಆಸ್ ಆನ್ ದ ಜಾಬ್ ದೇ ಹರ್ ಬಿನ್ ಸೆಕ್ಯೂರ್ಡ್ ಆ್ಯಂಡ್ ಮುಂದಿನ ಕ್ರಮ ಅವ್ರದ್ದು ಮೆಡಿಕಲ್ ಮೆಡಿಕಲ್ ಕೂಡ ಮಾಡಲಾಗಿದೆ ಥ್ಯಾಂಕ್ಫುಲಿ ಶಿ ಡು ನಾಟ್ ಹ್ಯಾವ್ ಎನಿ ಇಂಜುರೀಸ್ ಡಾಕ್ಟರ್ ನಮಗೆ ಅದು ಹೇಳಿದ್ದಾರೆ ಆ್ಯಂಡ್ ಅವರಿಗೆ ನಾವು ನಮ್ಮ ಸೈಕೊಲಾಜಿಕಲ್ ಕೌನ್ಸಿಲರಿಂದ ಇವತ್ತು ನಾಳಿನಲ್ಲಿ ಒಂದು ಸೈಕೊಲಾಜಿಕಲ್ ಕೌನ್ಸಿಲಿಂಗ್ ಕೂಡ ಬಿಕ್ಟಿಮ್ಗೆ ಮಾಡ್ತೀವಿ ಎಸ್ ಅದು ಡಿಜಿಟಲ್ ಎವಿಡೆನ್ಸ್ ರಿಕವರಿ ನಡೀತಾ ಇದೆ ಎಸ್ ಎ ಒನ್ ಎ ಟು ಮೇನ್ ಮೇನ್ ಇದ್ದಾರೆ ಬಟ್ ಅನ್ಫಾರ್ಚುನೇಟ್ಲಿ ದೇ ಆರ್ ಮೈನಸ್ ದೇ ಆರ್ ಸೆವೆಂಟೀನ್ ಹಾಂ ಹಾಂ ಮೇನ್ ರಿಪೀಟ್ ಆಫೆಂಡರ್ ಅಂದರೆ

ಯಾವ ವರ್ಷ ಅದು ಇದರಲ್ಲಿ ಕೂಡ ವಿಲ್ ಮೇಕ್ ಬೆಸ್ಟ್ ಆಫ್ ಅವರ್ ಎಫರ್ಟ್ಸ್ ಟು ಫಾರ್ ಫಾಸ್ಟ್ ಟ್ರಯಲ್ ಎಸ್ ನೋಡ್ತೀವಿ ನಾವು ಪ್ಯಾಟ್ರೋಲಿಂಗ್ ಹೆಚ್ಚಾಗಿ ಮಾಡೋಕೆ ಪ್ರಯತ್ನ ಮಾಡ್ತೀವಿ ಮತ್ತು ಗುಡ್ಡ ಮೇಲೆ ಹೋಗೋಕೆ ಆಗೋಲ್ಲ ಮೇ ಬಿ ವಿನ್ ಎಕ್ಸ್ಪ್ಲೋರ್ ಡ್ರೋನ್ ಮಾಡ್ಕೊಂಡು ಡ್ರೋನ್ ಬಳಸ್ಕೊಂಡು ಕ್ಯಾನ್ ವಿ ಹ್ಯಾವ್ ಒನ್ ಜಸ್ಟ್ ಒಂದು ಸರ್ವೆ ಥರ ಆ್ಯಂಡ್ ಈ ಥರ ಯಾರು ಕಂಡು ಬಂದರೆ ಐಸೋಲೇಟರ್ ವಿಲೇಜ್ ಇಸ್ ಹುಡುಗರು ಇದೆಯಲ್ಲ ಅವರು ಲಾಸ್ಟ್ ಟೈಮ್ ಆ ಇದ್ರಲ್ಲಿ ಭಾರಿ ಆಗೈತೆ ಅಂದರೆ ಅವ್ರು ಇಬ್ಬರು ಕಪಲ್ಸ್ ಆ ಮಾಡಿ ಇವ್ರು ಭಾಳ ಇದು ಆಗಿತ್ತು ಈ ಕೇಸ್ ನಲ್ಲಿ ಯಾತರ ಅಲ್ಲ ಫಸ್ಟ್ ಫ್ರೆಂಡ್ಶಿಪ್ ಮಾಡಿದ್ದಾರೆ ಆ ಕಾನ್ಫಿಡೆನ್ಸ್ ನಲ್ಲಿ ಅವ್ರಿಗೆ ಫುಸ್ ಲೈಸ್ಕೊಂಡು ಒಂದ್ ಜಾಗದಲ್ಲಿ ಕರ್ಕೊಂಡು ಹೋಗಿದ್ದಾರೆ ಇವ್ರು ದುಷ್ಕರ್ಮ ಮಾಡಿದ್ದಾರೆ ಮತ್ತು ಬೆಳಗಾವಿ ಔಟ್ಸ್ಕಟಲ್ಲಿ ಲಾಸ್ಟ್ ಟೈಮ್ ಮನೇನೂ ಒಂದು ಟೆನ್ ಡೇಸ್ ಕೇಸ್ ಸರ್ ಅದು ಸೇಮ್ ಸರ್ ಜನ ಅರೆಸ್ಟ್ ಆಗಿದ್ದಾರೆ ಬಟ್ ಅದು ಸೇಮ್ ಹೋಗಿ ಯಾವುದೋ ಈ ರೀತಿ ಆಗ್ತಾ ಇದೆ ಸರ್ विल्नक्रिज द पॅट्रोलिंग इन सच एरिया ऐसोलेटेड एरिया अँड विल आसो एक्सप्लोर ड्रोन बळस आग दॅट विल